ಎಲ್ರಿಗೂ ನಮಸ್ತೆ and welcome back to the channel. Friends, ಇವತ್ತು ಒಂದು ಗೃಹ ಪ್ರವೇಶಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ಅಕ್ಕ ಮತ್ತು ಅಕ್ಕನ ಮಗಳು ಇಬ್ಬರೂ ಸಹ ಬಂದರು. ಕ್ಯಾಬ್ಗೆ ಏನಕ್ಕೆ ಬರೋಕೆ ಹೋದೆ ಸುಮ್ಮನೆ ಎಷ್ಟೊಂದದ್ದು? ನಾನು ಆ ಎನ್ಲಿಲ್ಲ, ಕ್ಯಾಬ್ಗೆ ಏನಕ್ಕೆ ಬರೋಕೆ ಹೋದ್ರಿ?
ಅದೇ.
ಬಂದ್ಲು ಬಂದ್ಲು.
ಕೊಡ್ಲಿ.
ನಮ್ಮ ಬೇಬಿ.
ಕೊಡ್ತಾಳಂತ ಇವಳ್ದೆ ಪಾಕೆಟ್ ಮನಿ ಕೊಡ್ಲಿ.
ಅಲ್ಲ ಕಣ್ಚಿನ್ನು, ಪಾಕೆಟ್ ಮನಿದೇ ಕೊಡ್ತೀಯಾ, ಬಟ್ ಸುಮ್ಮನೆ ಇವಾಗ ಏನಾದ್ರೂ ಲಗೇಜ್ ಏನಾದ್ರೂ ಇದ್ರೆ ಕ್ಯಾಬಲ್ಲಿ ಹೋಗ್ಬೇಕು.
ಅಲ್ಲಿ ತೋರ್ಸಿದ್ದು. 630, ಇಲ್ಲಿ 800 ಚಿಲ್ಲರೆ ತಗೊಂಡು.
ನೀವು ಅವನ ಎಂತ ನೈಸ್ ರೋಡ್ ಮೇಲೆ ಬಂದಾನೆ, ಅಲ್ಲಿಂದ ಏನಕ್ಕೆ ಬುಕ್ಕಿಂಗ್ ತಗೊಂಡ್ಲು?
ಮೇಲೆ ಯಾಕೆ ಜಾಸ್ತಿ ಆಗುತ್ತೆ?
ಮಮ್ಮಿನೇ ಈ ಕಡೆ.
ಅಲ್ಲ, ಅವನು ಈ ಕಡೆ ಹೋಗ್ಲಾ, ಈ ಕಡೆ ಹೋಗ್ಲಾ ಅಂತ.
ಆ, ನೀನ್ ಹೇಳ್ಬಾರ್ದಿತ್ತು. ಅದು ರೂಟ್ ಎಲ್ಲಿ ತೋರಿಸ್ತಾ ಇದೆ ಅಲ್ಲಿ ಹೋಗಿ ಅನ್ಬೇಕಿತ್ತು.
ನೈಸ್ ರೋಡ್ ಕಡೆ ತೋರಿಸ್ತೈತೆ ಅಂದ ಅವನು. ಈ ಕಡೆಗೂ ತೋರಿಸ್ತೈತೆ, ಈ ಕಡೆಗೂ ತೋರಿಸ್ತೈತೆ, ಹೆಂಗಪ್ಪ?
ಇಲ್ಲ, ಒಳಗಡೆ ಸಿಟಿ ಒಳಗಡೆ ಬರ್ಬೇಕಿತ್ತು. ನೈಸ್ ರೋಡ್ ಮೇಲೆ ಬಂದ್ರೆ ಜಾಸ್ತಿ ಹೇಳ್ತಾರೆ.
ಜಾಸ್ತಿನೇ ಈ ಕಡೆ.
ಸುಮ್ಮನೆ ಏನು ಕಷ್ಟ ಇಷ್ಟೊಂದು?
ಬೇಗ ಬರ್ಬೋದು, ಆರಾಮ್ ರೋಡ್ ಇದು. ಮತ್ತೆ ಏನಕ್ಕೆ ಅಷ್ಟೊಂದು? ಚೆನ್ನಾಗೈತೆ ಡ್ರೆಸ್.
ಚೆನ್ನಾಗಿದೆ. ಓ, ಮಾಮೂನ್ ಬ್ರಾಸ್ಲೆಟ್ ಹಾಕೊಂಡಿದೀಯಾ?
ಈಗ ನಾನೇ ಯೂಸ್ ಮಾಡ್ತಾ ಇರೋದು ಇದನ್ನ.
ಆಗುತ್ತಲ್ವಾ? ಕರೆಕ್ಟ್ ಆಗುತ್ತೆ.
ಅವ್ರದೇ ಇದು, ಅವ್ರದೇ.
ಉಂಗ್ರನು.
ತಾಳಿ ಚಿನ್ನು.
ಮುದ್ದೆ, ಇಲ್ಲಿ ನೋಡಿ, ಸೊನೆ ಮಮ್ಮಿ ಏನ್ ತಂದಿದ್ದಾರೆ.
ಚಿನ್ನು ಕೊಡ್ಬೇಕು.
ಮುದ್ದು, ಸೊನೆ ಮಮ್ಮಿ.
ಚಿನ್ನು ಕೊಡ್ತಾಳಂತೆ, ಚಿನ್ನು ಮುದ್ದು. ತಗೊಳ್ಳು, ಕೊಡು. ಏ, ಇಡೀ ಚಿನ್ನಕ್ಕೆ ಕೊಡ್ತಾಳಂತೆ, ಚಿನ್ನಕ್ಕೆ.
ನಮ್ಮ ಮುದ್ದು ಬಟ್ಟೆನೇ ಹಾಕೊಂಡಿಲ್ಲ.
ಏನು ಅವಳು ಮುದ್ಕಿದ್ರಂಗ ಹಾಕಬೇಡ ಬಿಡು ಅದನ್ನ first.
ಮುದ್ಕಿ. ನೆನ್ನೆ ತಾನೇ ಒಂದ್ ಕಿಂಡರ್ ಜಾಯ್ ತಿಂದು ಬಂದವನೇ.
ಏ, ಇದು ಹ್ಯಾರಿ ಪಾಟರ್ ಬರ್ತಾನೆ ಇಲ್ಲ ಕಣೋ. ಹ್ಯಾರಿ ಪಾಟರ್ ಸುಮ್ನೆ ಬಿಟ್ರು ಸ್ವಲ್ಪ ದಿವಸ, ಒಂದ್ ಟೈಮು ಅದು ಬರ್ತಾನೆ ಇಲ್ಲ.
ತಿಂಡಿ ತಿನ್ನೋಗಿ, ಒಂಚೂರು ರೆಡಿ ಆಗ್ತೀನಿ.
ಮುದ್ದು.
ಇನ್ನು ಅಕ್ಕವ್ರು ಬರ್ತಾರೆ ಅಂತ ಗೊತ್ತಿದ್ದರಿಂದ ನಾನು ಅವ್ರಿಗೂ ಸೇರಿಸಿ ತಿಂಡಿ ಮಾಡಿದ್ದೆ. ತಿಂಡಿಗೆ ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೆ. ಇನ್ನು ಅವ್ರು ಬಂದುಬಿಟ್ಟು ತಿಂಡಿ ತಿಂತಾಯಿದ್ರು. ಅಷ್ಟರಲ್ಲಿ ನಾನು ಕೂಡ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ನಾನು ತುಂಬಾ ಸಿಂಪಲಾಗಿ ರೆಡಿ ಆಗೋದು. ಯಾವುದೇ ರೀತಿಯಾದಂಥ ಫೌಂಡೇಶನ್ ಏನೂ ಉಪಯೋಗಿಸೋದಿಲ್ಲ. ಒಂದು ಸನ್ಸ್ಕ್ರೀನು, ಒಂದು ಮಾಯ್ಶ್ಚರೈಸರು, ಒಂದು ಮ್ಯಾಕ್ದು ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡ್ತೀನಿ. ನಂದು ತುಂಬಾ ಆಯಿಲಿ ಸ್ಕಿನ್ ಆಗಿರೋದ್ರಿಂದ ಕಾಂಪ್ಯಾಕ್ಟ್ ಪೌಡರ್ ಅಂತೂ ಬೇಕೇ ಬೇಕು. ಹಾಗೆಯೇ ಒಂದು ಲಿಪ್ಸ್ಟಿಕ್ಕು, ಒಂದು ಐಬ್ರೋ ಪೆನ್ಸಿಲು, ಒಂದು ಕಾಜಲ್, ಇದಿಷ್ಟಷ್ಟೇ ನಾನು ಹಾಕ್ಕೊಳ್ಳೋದು. ತುಂಬ ಹೆವಿಯಾಗಿ ನಾನು ಏನೂ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನಾನು ತುಂಬ ಬೇಗ ಸ್ವೆಟ್ ಆಗ್ತೀನಿ. ಹಾಗಾಗಿ ಏನಾದರೂ ಮೇಕಪ್ ಮಾಡಿದರೆ ಅದು ತುಂಬ ಬೇಗ ಒಂಥರ ಮೆಲ್ಟ್ ಆದಂಗಾಗಿ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಆದಷ್ಟು ಸಿಂಪಲಾಗಿರೋದಕ್ಕೇ ಇಷ್ಟಪಡ್ತೀನಿ. ಇನ್ನು ನನ್ನ ಸ್ಕಿನ್ ಕೂಡ ತುಂಬಾ ಸೆನ್ಸಿಟಿವ್ ಸ್ಕಿನ್ ಇರೋದ್ರಿಂದ ಎಲ್ಲ ಪ್ರಾಡಕ್ಟ್ಸು ಕೂಡ ನನ್ನ ಸ್ಕಿನ್ಗೆ ಸೂಟ್ ಆಗೋದಿಲ್ಲ. ಹಾಗಾಗಿ ಸ್ಕಿನ್ಗೆ ಇರಿಟೇಟ್ ಮಾಡೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಆದಷ್ಟು ಎಷ್ಟು ಸಿಂಪಲಾಗಿ ಆಗುತ್ತೋ ಅಷ್ಟು ಸಿಂಪಲಾಗೇ ಇಡ್ತೀನಿ. ಇನ್ನು ನನ್ನ ಮಗನಿಗೆ ಬೇಗ ಬಟ್ಟೆ ಹಾಕಿದರೆ ಗಲೀಜು ಮಾಡ್ಕೊಳ್ತಾನೆ ಅಂತ ಹೇಳ್ಬಿಟ್ಟು ಇವಾಗ ಹೊರಟ ಮೇಲೆ ಅವನಿಗೆ ಬಟ್ಟೆನ ಹಾಕ್ತಾಯಿದ್ದೀನಿ.
ನೀನು ಕೂಡ.
ಇನ್ನೊಂದು black.
ಹ?
Black. White.
Summer time.
ಹಾಂ, ಅದಕ್ಕೆ.
ಚಿನ್ನಪ್ಪ ನೋಡಿ.
Do you have pocket money?
Give ಅನ್ನು.
Give me money, I'll keep ಅನ್ನು.
ಮುದ್ದು.
ಇದೇನಿದು?
ಅದೆಲ್ಲ ತಗೋಬಾರ್ದು ಇವಾಗ, ಅದೆಲ್ಲ ಬೇಡ ಇವಾಗ. ಇವಾಗ ನೀನು ಅಲ್ಲಿ ಊಟ ಮಾಡ್ಬೇಕಲ್ಲ.
ನಾನು ನೋಡಿದೆ.
ಏನ್ ನೋಡ್ದೆ?
ಇದು.
ಡ್ರೆಸ್ ಲೂಸ್ ಮಾಡ್ಕಿಬೇಡ ಹೇಳಿದ್ರೆ ಇಲ್ಲ.
I don't want. Thank you.
ಯಾರ್ದದ್ದು? ಯಾರ್ದದ್ದು?
ನಿಂದ. ಈ ಹೂವ ಯಾರಿಗೆ?
ನಿನಗೆ.
ಹೂವ ಯಾರಿಗೆ?
ಚಿನ್ನಕ್ಕಗೆ.
ಚಿನ್ನಕ್ಕೆ ಚೆನ್ನಾಗಿ ಕಾಣಿಸ್ತಾವಳ ಮುದ್ದು?
ಇದು ಯಾಕಕ್ಕ?
ಚಿನ್ನಕ್ಕೆ ಹೆಂಗ್ ಕಾಣಿಸ್ತಾವಳೆ?
ಮತ್ತು ಚಿನ್ನಕ್ಕ ಚೆನ್ನಾಗಿದ್ದಾಳೆ, ಸೂಪರ್ ಆಗಿದ್ದಾಳ.
ಕಾಣಿಸ್ತಾರೆ ಸೂಪರ್ಗೆ ಚೆನ್ನಾಗಿದೆ.
ಅವಳೊಂಚೂರು ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ಅವಳು.
ಇಲ್ಲ ಇಲ್ಲ, ಬೇಕಾದ್ರೆ ಅವ್ರ ಕೈಯು ಕಾಲೆಲ್ಲ ಪೀಚ್ ಕಲರ್ ಇಲ್ವಾ?
ಯಾವ ಕಲರು?
ಕೈಯು ಕಾಲ ಆಮೇಲೆ ಅವ್ರ ಓಲೆನೂ ಚೆನ್ನಾಗಿದೆ.
ಅವಳು ಓಲೆನೂ ಚೆನ್ನಾಗಿದ್ಯಾ?
ಇರು ಇಲ್ಲ, ಅವಳ ಫೇಸ್ ಚೆನ್ನಾಗಿಲ್ಲ, ಅವಳ ಮೂಗ್ ಚೆನ್ನಾಗಿಲ್ಲ.
ಇಲ್ಲ, ಬೇಕಾದ್ರೆ ಇಲ್ಲೇ ನೋಡಿ, ಬೇಕಾದ್ರೆ
ನೋಡ್ತಾ ಇದ್ದೀನಿ ನಾನು, ನೋಡು ಏನು ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಚೆನ್ನಾಗಿದೆ. ಬೇಕಾದ್ರೆ ಇಲ್ಲೇ ನೋಡಿ, ಕೈ ಕಾಲೆಲ್ಲ ಪೀಚ್ ಕಲರ್ ಇಲ್ಲ, ನಿಂಗೇನು ಗೊತ್ತಿಲ್ಲ.
ಡ್ರೆಸ್ಸು ಚೆನ್ನಾಗಿಲ್ಲ, ಅವಳು ಚೆನ್ನಾಗಿಲ್ಲ.
ನಾನು ನಿನ್ ಜೊತೆ ಮಾತಾಡಲ್ಲ.
ಯಾಕೆ ಮಾತಾಡಲ್ಲ?
ಯಾಕೆ ಮಾತಾಡಲ್ಲ?
ಅವಳೊಂಚೂರು ಚೆನ್ನಾಗಿಲ್ಲ ಚಿನ್ನು.
ಚೆನ್ನಾಗಿಲ್ಲ. ಅಮ್ಮನೇ ಸೂಪರ್ ಕಾಣೋದು.
ಚೆನ್ನಾಗಿಲ್ಲ ಅಂದ್ರೆ ಬಿಳಿ ಚೆನ್ನಾಗಿದ್ದಾಳೆ ಅವಳು.
ಅಮ್ಮು ಚೆನ್ನಾಗಿದ್ದಾಳೆ, ಚಿನ್ನು ಚೆನ್ನಾಗಿಲ್ಲ.
ಅಮ್ಮನೂ ಚೆನ್ನಾಗಿದ್ದಾರೆ, ಚಿನ್ನೂ ಚೆನ್ನಾಗಿದ್ದಾರೆ.
Good boy.
ಮುದ್ದು ಚೆನ್ನಾಗಿಲ್ಲ.
ಮುದ್ದು ಹ್ಯಾಂಡ್ಸಮ್, ಸೂಪರ್ ಹೀರೋ ಅವನು.
ಚೆನ್ನಾಗಿಲ್ಲ ಅವನು.
Hero hero.
Sunu mummy.
Sunu mummy ತುಂಬಾ ವ್ಯಾಕ್ಟರ್ ಇದ್ದಾಳೆ, ಒಂಚೂರು ಚೆನ್ನಾಗಿಲ್ಲ.
ತುಂಬಾ
ತುಂಬಾ
ಬ್ಯಾಕ್.
ವ್ಯಾತರ.
ಯಾಕೆ? ಏನು ಮಮ್ಮ ಬೇರೆ ಕುಳ್ಳಿ ಕುಳ್ಳಿ ಮಮ್ಮ ಚೆನ್ನಾಗಿದ್ದಾರೆ, ನಾನ್ ಚೆನ್ನಾಗಿದ್ದೀನ?
ಮಮ್ಮ ಬೇರೆ ಕುಲ್ಲಿ ಕುಲ್ಲಿ ತರ ಬ್ಲ್ಯಾಕ್ ಎಲ್ಲ ಇದ್ದಾರೆ. ಇಬ್ರು ಚೆನ್ನಾಗಿದ್ದ.
ಇಬ್ರು ಚೆನ್ನಾಗಿಲ್ವಾ?
ಇಬ್ರು ಚೆನ್ನಾಗಿಲ್ವಾ? ಸರಿ ಬಿಡು.
ಇಬ್ರು ಚೆನ್ನಾಗಿಲ್ಲ.
ಇದೇ ಎಲ್ಲ ಮನೆ ಬಿಟ್ಟೋಗಿ ನಾವು ಒಬ್ಳು ಚಿನ್ನಕ್ಕ ಮತ್ತು ನಾನು ಒಬ್ಳೇ ಇರ್ತೀವಿ.
ಹೌದಾ? ಯಾಕೆ ಚಿನ್ನಕ್ಕ ಕಿಂಡರ್ ಜಾಯ್ ಕೊಟ್ಲು ಅಂತ?
ಹೋಗ್ತಾ ಇರಿ, ನಾವಿಬ್ರೇ ಇರ್ತೀವಿ. ವಾ, ಹೌದಾ ಮುದ್ದು? ಕಿಂಡರ್ ಜಾಯ್ ಕೊಟ್ಟೆ ಅಂತ ಹಿಂಗೆ ಹೇಳ್ತಿದ್ಯಾ? ಉಂಡಲ್ಲ? ಹೌದಾ ಇಲ್ಲ?
ಹೌದಾ?
ಡೌರಾಜ ಹೋಗು,
ಡೌರಾಜ ಡೌರಾಜ.
ಇನ್ನೊಂದ್ಸಲ ತಂದು ಕೊಟ್ರೆ ಕೇಳು ನಿಂಗೆ. ಯಾಕಕ್ಕ?
ಒಂದೊಂದು ಏಜಲ್ಲಿ ಮೇಕಪ್ ಅಂದರೆ ಒಂಥರ ಕ್ರೇಜ್ ಅಲ್ಲ, ಚೆನ್ನಾಗಿ ರೆಡಿ ಆಗಬೇಕು ಅಲ್ಲ ಚಿನ್ನ? ಪರವಾಗಿಲ್ಲ ಮಾಡ್ಕೋ, ನಾವು ನಿಮ್ಮ ಏಜಲ್ಲಿ ಅದೇ ಥರ ಇದ್ವಿ. ಇನ್ನು ನಮ್ಮ ಅಕ್ಕನ ಮಗಳೂ ಸಹ ಅಲ್ಲಿಂದ ಟ್ರಾವೆಲ್ ಮಾಡ್ಕೊಬಂದು ಟಯರ್ಡ್ ಆಗಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗ್ತಾ ಇದ್ದಾಳೆ. ಹಾಗೆ ಅವಳು ಕೂಡ ರೆಡಿ ಆಗ್ತಿದ್ದಾಳೆ. ಅವಳು ಕೂಡ ಅಷ್ಟೇ, ಯಾವುದೇ ರೀತಿಯಾದಂಥ ಫೌಂಡೇಶನ್ ಏನು ಯೂಸ್ ಮಾಡೋದಿಲ್ಲ. ಒಂದು ಕಾಂಪ್ಯಾಕ್ಟ್ ಹಾಕೋತಾಳೆ, ಜಸ್ಟ್ ಐಬ್ರೋ ಫಿಲ್ ಮಾಡ್ಕೋತಾಳೆ. ಐಬ್ರೋನೂ ಸಹ ಫಿಲ್ ಮಾಡಲ್ಲ ಅವಳು, ಜಸ್ಟ್ ಒಂದು ಕಾಜಲ್ ಒಂದು ಹಾಕ್ಕೊಳ್ತಾಳೆ, ಒಂದು ಲಿಪ್ಸ್ಟಿಕ್ ಹಾಕ್ಕೊಳ್ತಾಳೆ ಅಷ್ಟೇ. ಆಲ್ರೆಡಿ ಟೈಮ್ ಬೇರೆ ಆಗಿತ್ತು, ಹಾಗಾಗಿ ಎಲ್ಲರೂ ಬೇಗ ಬೇಗ ರೆಡಿ ಆಗ್ತಾಯಿದ್ವಿ. ವಾಚು ಹಾಂ ತೋರಿಸು.
ಸುನು ಮಮ್ಮಿ
ನೀನೇನು ಹುಡುಗಿನಾ? ನೀನು ವಾಚ್ ತಗೊಂಡು ಕಟ್ಕೊಂಡವ್ನು ನೋಡು. ಕೊಡು ಸೋನು ಮಮ್ಮಿಗೆ ಅದನ್ನು ಬಿಚ್ಬಿಟ್ಟು.
ಚಿನ್ನಕ್ಕ ನೋಡ್ ಬಾ ಇಲ್ಲಿ.
ಮುದ್ದು ಪಪ್ಪ ಇನ್ನೂ ಬರಲಿಲ್ಲ, ಪಪ್ಪಗೊಂದು ಕಾಲ್ ಮಾಡು. ಏಯ್, ಫೋನ್ ತಗೊಂಡೋಗಿದೆಯಲ್ಲ, ಮಾಡಮ್ಮ, ಕಾಲ್ ಮಾಡು. ಬಂದರು ಪಪ್ಪ. ಕೊಡಮ್ಮ. ಸಂಭ್ರಮ್ ಸಂಭ್ರಮ್ ಫೋನ್ ಕೊಡು ಬಿಬ್ಬಿ. ನೋಡಿ ಗೈಸ್, function ಇಗೆ ಹೊರಟು ನಾವು ರೆಡಿ ಹಾಕೋತಿದ್ದೀವಿ. ನನ್ನ ಗಂಡ ಈಗ ಕಾರ್ ತೊಳೆಯಕ್ಕೆ ಹೋಗ್ತಾ ಇರೋದು.
ಮತ್ತೆ ತೊಳೆಯನ ಬರೋಷ್ಟೊತ್ತಿಗೆ ನೀನು ಅದು ಹೇಳ್ಬೇಕಾ ನಿನಗೆ?
ಹೇಳೋಣ. ಹ್ಞೂ. ನನ್ನ ಹಸ್ಬೆಂಡ್ ಬರಲಿ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಕಾಯ್ತಾ ಇದ್ದೆ. ಅವರು ಸ್ವಲ್ಪ ಕಾರ್ ವಾಶ್ ಮಾಡಿ ಬರ್ತೀನಿ ಅಂತ ಹೋದರು. ಹಾಗಾಗಿ ನಾನು ತಲೆ ಏನು ಬಾಚ್ಕೊಂಡಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಹಿಂದೆ ಒಂದು ಜುಟ್ಟು ಏನಾದರೂ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಏಕೆಂತಂದರೆ ತುಂಬ ಸೆಕೆ ಇರೋದ್ರಿಂದ ಫ್ರೀ ಹೇರ್ಸ್ ಬಿಟ್ಟರೆ ಅಂತೂ ಆಗೋದೇ ಇಲ್ಲ, ಹೆವಿ ಸ್ವೆಟ್ ಬೇರೆ ಆಗ್ತೀನಿ. ಹಾಗಾಗಿ ಒಂದು ಜುಟ್ಟು ಏನಾದರೂ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಹಾಕ್ತಾಯಿದ್ದೀನಿ. ಫ್ರೀ ಹೇರ್ಸ್ ಬಿಟ್ಟರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ಈ ಸಮ್ಮರಲ್ಲಿ ಹೇಗೆ ಅಂತಂದರೆ ಫ್ರೀ ಹೇರ್ಸ್ ಬಿಟ್ಟರೆ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ, ಹೆವಿ ಸ್ವೆಟ್ಟಾಗಿ ಹೋಗ್ಬಿಡ್ತೀವಿ. ಆಮೇಲೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ. ಕೊಡು ಸುನು ಮಮ್ಮಿ ವಾಚ್ ಏನಕ್ಕೆ ಹಾಕೊಂಡಿದ್ಯಾ ನೀನು? ನೀನೇನು ಹುಡುಗಿನಾ?
ತಗೊಳ್ಳಿ.
ತಗೊಳ್ಳಿ.
Come here, Sam. I'll show you something.
ಏನೋ ಇದೆ.
Sham ಅಲ್ಲ ಅದು Sam.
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 Sam. Shyam.
Sam.
Sam.
Shyam ಅದೇ.
Sam.
Sam ಅದೇ ಹೇಳಿದ್ ನಾನು.
Sam. Excuse me, Sam.
Go, your sister calling you.
Come, I'll show you something, Sam. I'll give you the dog filter.
2 ಗಂಟೆ ಆಯ್ತು.
I said I'll give you the dog filter. Come here. Sit here. Turn towards me.
ನಾನು ನಂಗೆ ಕೊಟ್ಟೆ, ನಾನು ಮಾಡ್ತೀನಿ, ನಂಗೆ ಕೊಟ್ಟೆ ಪ್ಲೀಸ್.
Okay. Even you should show me also.
ಚಿನ್ನ ಒಂದೊಂಚೂರು ತಲೆ ಬಾಚ್ ಚಿನ್ನ.
This what is
Kom ತಗೊಂಡು ಬಾಚು ಚಿನ್ನ.
Wait. Wait.
ಕೂತ್ರೆ ಎದಳ ಕಷ್ಟ ನಿಮ್ಮ ಅಕ್ಕಂಗೆ.
No, no.
No.
Wait. No, Sam. It's not like that. Keep it like this. Press this. Hold and keep this.
ಇನ್ನು ಮಲ್ಲಿಗೆ ಹೂವು ಅಕ್ಕ ಬರಬೇಕಾದ್ರೆ ಬಿಳಿ ಹೂವು ತೊಗೊಂಬಂದು ಹಾಗೇನೆ ಕಟ್ಟಿರ್ಲಿ. ಮಲ್ಲಿಗೆ ಹೂವು ನೋಡಿದ ತಕ್ಷಣ ಏನೋ ಒಂಥರ ಸ್ಮೆಲ್ಗೇನೆ ಒಂಥರ ಮುಡ್ಕೋಬೇಕು ಅನಿಸುತ್ತೆ. ಈ ಮಲ್ಲಿಗೆ ಹೂವು ಮುಡ್ಕೊಂಡ್ರೆ ನಮಗೆ ಯಾವುದೇ ರೀತಿಯಾದಂಥ ಕಾಸ್ಟ್ಲಿ ಪರ್ಫ್ಯೂಮ್ ಏನೂ ಬೇಕಾಗಿಲ್ಲ. ಒಂದು ಜಸ್ಟ್ ಒಂದು ಸ್ವಲ್ಪ ಮಲ್ಲಿಗೆ ಹೂವು ಮುಡ್ಕೊಂಡ್ರೆ ಸಾಕು, ಘಮ ಘಮ ಅಂತ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ.
ಇಲ್ಲಾಂದ್ರೆ ಕೊಡ್ಸಲ್ಲ ನಾನು ಆಚೆ, ಗೊತ್ತಾಯ್ತಾ? ಹ್ಮ್ ಏನ್ ಮುದ್ದು? ನಿಧಾನಕ್ಕೆ ಹೋಗು, ಅಲ್ಲೇ ನಿಂತ್ಕೋ.
ಇನ್ನು ಅಕ್ಕವರಿಗೆ ಇವತ್ತು ಉಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಅಕ್ಕ ಇಲ್ಲ, ರಿಟರ್ನ್ ಹಾಗೆ ಹೋಗ್ತೀವಿ, ಟೈಮ್ ಆಗುತ್ತೆ ಅಂತ ಹೇಳ್ತಾ ಇದ್ಲು.
ಅಣ್ಣ ಜೊತೆ ಮಾತಾಡ್ತಿದ್ದೆ, ನಮ್ಮ ಬೆಸ್ಟ್ ಫ್ರೆಂಡ್ ಅಣ್ಣ.
Best friend ಅಣ್ಣನ?
ಅಣ್ಣ ಜೊತೆ
ಅಲ್ಲಿ ಹೋಗ್ಬಿಡ ಬಾ, ಗಲೀಜಾಗತ್ತೆ ಬಟ್ಟೆ ಎಲ್ಲ.
ಅಣ್ಣ ಕಲ್ದ.
ಮುದ್ದು ನಿಜ
ತುಂಬಾ ದಿನ ನಿಲ್ಲಿಸಿದ್ನಲ್ಲ, ಬ್ಯಾಟ್ರಿ ವೈರಿಂಗ್ ಇತ್ತೆ ಸ್ಟಾರ್ಟ್ ಮಾಡ್ಲಿಲ್ವಲ್ಲ?
ಹುಲಿಗೆ ಹೋಗ್ತಿಲ್ಲ, ಹೊಸ ಮನೆಗೆ.
ಕೊಡ್ಸಲ್ಲ. ಏನ್ ಹೇಳಿದ್ದೆ?
ಮತ್ತೆ ಯಾಕೆ ಮಾಡ್ತಿದ್ದೆ ನಂಗೆ?
ಕೊಡ್ಸಲ್ಲ ಬಿಡು, ಹೋಗ್ಲಿ.
ಇನ್ನು ಇವಾಗ ಒಂದು 3 ಮಂತ್ಸಿಂದ ನಾವು ಕಾರೇ ತೆಗೆದಿರಲಿಲ್ಲ, ಸ್ಟಾರ್ಟ್ ಕೂಡ ಮಾಡಿರಲಿಲ್ಲ. ಹಾಗಾಗಿ ಬ್ಯಾಟ್ರಿ ಕೂಡ ಡೌನ್ ಆಗಿದೆ, ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ನಮಗೆ ಆಟೋ ಬುಕ್ ಮಾಡಿಕೊಟ್ರು. ನಾನು, ಅಕ್ಕ, ನನ್ನ ಮಗ 3 ಜನನೂ ಆಟೋದಲ್ಲೇ ಹೋದ್ವಿ. ಇನ್ನು ನನ್ನ ಹಸ್ಬೆಂಡು ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರೂ ಬೈಕಲ್ಲೇ ಬಂದರು. ಸರಿ ಅಂತ ಹೇಳ್ಬಿಟ್ಟು ಅವರು ಅಲ್ಲಿಂದ ಹಾಗೇ ವಾಪಸ್ ಹೋಗೋರಿದ್ರು, ಹಾಗಾಗಿ ಅವರು ವಾಪಸ್ ಹೋದರು. ನಾವಿನ್ನು ಬರಬೇಕಾದ್ರೆ ನಾನು, ನನ್ನ ಹಸ್ಬೆಂಡು, ಮುದ್ದು ರಿಟರ್ನ್ ಬಂದ್ವಿ ಬೈಕಲ್ಲೇ. ಇನ್ನು ಅವಾಗ ನಾವು ಗೃಹ ಪ್ರವೇಶಕ್ಕೆ ಬರೋ ಅಷ್ಟರಲ್ಲಿ ಆಗಲೇ ತುಂಬ ಜನ ಊಟ ಮಾಡ್ಕೊಂಡು ಹೋಗಿದ್ರು. ಇನ್ನು ಬಂದ ತಕ್ಷಣ ಸತ್ಯನಾರಾಯಣ ಪೂಜೆ ಮಾಡಿದ್ರಲ್ವ, ದೇವರಿಗೂ ನಮಸ್ಕಾರ ಮಾಡಿಬಿಟ್ಟು ಅಕ್ಷತೆ ಎಲ್ಲ ಹಾಕ್ಬಿಟ್ಟು ಪ್ರಸಾದ ತಿಂದು ಮನೆಯೆಲ್ಲ ನೋಡ್ಕೊಂಡು ನಾವು ಕೂಡ ಊಟಕ್ಕೆ ಹೊರಟ್ವಿ. ಮನೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ನನಗೆ ಏನಂತಂದರೆ ಬಂದ ತಕ್ಷಣ ಯಾರದೇ ಮನೆಗಾದರೂ ಕಿಚನ್ ನೋಡ್ತೀನಿ, ಕಿಚನ್ ದೊಡ್ಡದಾಗಿರಬೇಕು, ಸ್ಪೇಷಿಯಸ್ ಆಗಿ ಚೆನ್ನಾಗಿರಬೇಕು, ಹಾಗಿದ್ರೆ ನನಗೆ ತುಂಬ ಇಷ್ಟ ಆಗುತ್ತೆ. ಇವ್ರದ್ದು ಕಿಚನ್ ಕೂಡ ಅಷ್ಟೇ ತುಂಬಾ ದೊಡ್ಡದಾಗಿ ಬಂದಿತ್ತು. ಇನ್ನು ತುಂಬಾ ಕಂಪಾರ್ಟ್ಮೆಂಟ್ ಮಾಡಿಸಿದ್ರು. ಸೊ that ಏನಂತ ಅಂದರೆ ಎಷ್ಟೇ ಮನೆಯಲ್ಲಿ ಪಾತ್ರೆಗಳು ಏನೇ ಇದ್ರೂ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಇನ್ನೊಂದು ಏನಂದರೆ ಅಡುಗೆ ಮನೆ ಚಿಕ್ಕದಾಗಿದ್ರೂ ಕಂಪಾರ್ಟ್ಮೆಂಟ್ಗಳು ಜಾಸ್ತಿ ಇಟ್ಕೊಂಡ್ಬಿಟ್ರೆ ಸಾಕು, ಎಷ್ಟೇ ಪಾತ್ರೆಗಳಿರಲಿ ಏನೇನು ಥಿಂಗ್ಸ್ಗಳಿರಲಿ ಎಲ್ಲದನ್ನು ನೀಟಾಗಿ ಒಳಗಡೆ ಇಟ್ಕೊಂಡ್ಬಿಡ್ಬೋದು. ಇನ್ನು ಸತ್ಯನಾರಾಯಣ ಪೂಜೆಯಲ್ಲಿ ದೇವ್ರ ಪ್ರಸಾದ ಮಾಡಿರ್ತಾರಲ್ಲ, ಅದ್ರ ಟೇಸ್ಟೇ ಏನೋ ಒಂಥರ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ಮನೆಯಲ್ಲಿ ಬೇರೆ ಟೈಮಲ್ಲಿ ಅದೇ ರೀತಿ ಮಾಡ್ಲಿಕ್ಕೆ ಹೋದ್ರೆ ಆ ಟೇಸ್ಟೇ ಬರೋದಿಲ್ಲ. ಬಟ್ ಪೂಜೆಗೆ ಅಂತ ಮಾಡಿದಾಗ ಆ ಟೇಸ್ಟ್ ಅದೇನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಂತ ಅನಿಸುತ್ತೆ. ಪ್ರಸಾದನೂ ತಿಂದ್ವಿ. ನನ್ನ ಮಗಂಗೆ ಏನಂತ ಅಂದರೆ ಸ್ವೀಟ್ ಇಷ್ಟ ಆಗಲ್ಲ, ಸ್ವೀಟ್ ಇಷ್ಟ ಆಗಲ್ಲ ಅಂದರೆ ಸ್ವೀಟ್ ತಿಂತಾನೆ. ಯಾವ ಥರ ಅಂತಂದರೆ ಈ ಐಸ್ ಕ್ರೀಮು ಈ ಥರ ತಿಂತಾನೆ. ಅವನಿಗೆ ಇನ್ನು ಮನೆಯಲ್ಲಿ ಮಾಡಿದ ಪಾಯಸ, ಒಬ್ಬಟ್ಟು ಈ ಥರದ್ದೇನೂ ಇಷ್ಟ ಆಗಲಿಲ್ಲ. ತಿಂತೀನಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಇಸ್ಕೊಂಡು ಒಂಚೂರು ಬಾಯಲ್ಲಿ ಹಾಕ್ಕೊಂಡು ಮತ್ತೆ ನನಗೆ ಬೇಡ ಅಂತ ಹೇಳ್ಬಿಟ್ಟು ವಾಪಸ್ ಕೊಟ್ಟ. ಇನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದಾಗ ಆ ಪೂಜೆನ ನೋಡೋದಕ್ಕೆ ಒಂದು ಚೆಂದ ಅಂತಲೇ ಹೇಳ್ಬೋದು. ಇನ್ನು ಮನೆಯೆಲ್ಲನೂ ನೋಡಿಕೊಂಡು ನಾವು ಕೂಡ ಊಟಕ್ಕೆ ಹೊರಟ್ವಿ. ನಾವೇನೇ ಲಾಸ್ಟ್ ಪಂಕ್ತಿ ಊಟ ಕೂತ್ಕೊಂಡಾಗ ಆಲ್ರೆಡಿ ಎಲ್ರದ್ದು ಊಟ ಆಗಿತ್ತು. ಅಂದಾಗೆ ಈ ಮನೆ ಬಂದುಬಿಟ್ಟು ನಮ್ಮ ಎರಡನೇ ಅಕ್ಕ ಇದ್ದಾರಲ್ಲ, ಅವ್ರ ಭಾವ ಅವ್ರದ್ದು, ಅವ್ರ ಮನೆದೇ ಗೃಹ ಪ್ರವೇಶಕ್ಕೆ ನಾವು ಹೋಗಿದ್ದು. ಇನ್ನು ಅಕ್ಕನ ನಾವು ಊಟಕ್ಕೆ ಬರ್ತೀವಿ ಅಂತ ಹೇಳ್ಬಿಟ್ಟು ಅವರು ಪಾಪ ಊಟ ಮಾಡ್ದೇ ಕಾಯ್ತಾಯಿದ್ರು, ಇನ್ನು ಎಷ್ಟೊತ್ತಾಯಿತು ಬಂದೇ ಇಲ್ಲ ಅಂತ. ನಾವು ನನ್ನ ಹಸ್ಬೆಂಡ್ ಬರಬೇಕಿತ್ತಲ್ಲ, ಹಾಗಾಗಿ ಅವರಿಗೋಸ್ಕರ ವೆಯ್ಟ್ ಮಾಡ್ಕೊಂಡು ಅವ್ರು ಬಂದ ಮೇಲೆ ಬಂದ್ವಿ. ಊರಲ್ಲಿದ್ದರೆ ಹೇಗೆ ಅಂತಂದರೆ ಯಾವುದಾದ್ರೂ ಫಂಕ್ಷನ್ಗಳು ಸಿಕ್ಕೇ ಸಿಗ್ತವೆ, ಪಂಕ್ತಿ ಊಟ ಮಾಡ್ತಾನೇ ಇದ್ವಿ. ಬಟ್ ಈ ಬೆಂಗಳೂರಿಗೆ ಬಂದಮೇಲೆ ಹೇಗಾಗಿದೆ ಅಂತ ಅಂದರೆ ಯಾವುದಾದ್ರೂ ಪಂಕ್ತಿ ಊಟ ಸಿಕ್ಕರೆ ಏನೋ ಒಂಥರ ಖುಷಿ, ಪಂಕ್ತಿನಲ್ಲಿ ಕೂತ್ಕೊಂಡು ಊಟ ಮಾಡೋದೇ ಒಂದು ಚಂದ. ಇನ್ನು ಅಲ್ಲಿಂದ ಮನೆಗೆ ಬಂದ್ವಿ. ನನ್ನ ಮಗ ನೋಡಿ ಆ ಖಾಲಿ ಬಾಟ್ಲು ಮೇಲೆ ನಿಂತ್ಕೊಂಡು ಹೇಗೆಲ್ಲ ಬ್ಯಾಲೆನ್ಸ್ ಮಾಡ್ತಾ ಇದ್ದಾನೆ ಅಂತ. ನಮಗೆ ಎಲ್ಲಿ ಬಿದ್ದುಬಿಡ್ತಾನೋ ಅಂತ ಭಯ, ಬಟ್ ಅವನು ಆಗಲ್ಲ, ಬ್ಯಾಲೆನ್ಸ್ ಮಾಡ್ತಾನೆ. ಇನ್ನು ದೋಸೆ ತಿನ್ನೋಕ್ಕೆ ಅಂತ ಇಸ್ಕೊಂಡು ಅದನ್ನು ಸಹ ಅರ್ಧ ಬರ್ಧ ತಿಂದು ಹೊರಟ. Thank.